ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ದಸರಾ. ಚಾಮುಂಡೇಶ್ವರಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊಳ್ತೇನೆ. ಈ ನವರಾತ್ರಿಯು ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಸಡಗರದ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮ ನಾಡ ಹಬ್ಬ ದಸರಾ. ಪ್ರತಿದಿನ ನವರಾತ್ರಿ ಅಂದರೆ 9 ದಿನಗಳ 9 ದೇವಿಯರ ಪೂಜೆ ಹಾಗೂ ಆ ದಿನ ಒಂದೊಂದು ದಿನ ಒಂದೊಂದು ಕಲರು ಸಾರಿ ಹಾಕ್ಕೊಂಡು ಪೂಜೆ ಮಾಡೋದು ತುಂಬಾ ಖುಷಿ ಕೊಡುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ಏನೇ ಪದ್ಧತಿ ಇದ್ದರೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಆಚರಣೆ ಮಾಡ್ತಾರೆ. ಕೆಲವೊಬ್ಬರಿಗೆ ಪೂಜೆ ವಿಧಾನ ಗೊತ್ತಿರುತ್ತೆ, ಒಬ್ಬರಿಗೆ ಗೊತ್ತಿರಲ್ಲ. ಆದರೂ ಕೂಡ ನಾವು ದೇವಿಯನ್ನು ಸ್ಮರಿಸಿ ನಮಗೆ ಇಷ್ಟವಾದ ರೀತಿಯಲ್ಲಿ ಸರಳವಾಗಿ ಪೂಜೆ ಮಾಡಿದ್ರೂ ಕೂಡ ದೇವಿ ಒಲಿಯುತ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಕೂಡ ಪ್ರತಿ ವರ್ಷವೂ ಸಿಂಪಲ್ಲಾಗಿ ನವರಾತ್ರಿಯನ್ನು ಆಚರಣೆ ಮಾಡಿಕೊಂಡು ಬಂದಿದ್ದೀನಿ. ಈ ವರ್ಷ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ ಬನ್ನಿ. ಹಾಯ್ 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 ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಮೊದಲ ದಿನ. ನಾನು ಪ್ರತಿ ವರ್ಷವೂ ಬೆಳಗ್ಗೆನೇ ಪೂಜೆ ಮಾಡ್ತಿದ್ದೆ. ಈ ಸರಿ ಲೇಟಾಗಿದೆ. ಇವತ್ತು ಸಂಜೆ ಪೂಜೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಯಾಕಂದರೆ ಸಂಜೆನೇ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನನ್ನ ಮಗ, ಅಂದರೆ ಚಿಕ್ಕ ಮಗನ ಅದೇ ಕೋಚಿಂಗ್ ಸೆಂಟ್ರಲ್ಲಿ ಇಟ್ಟಿದ್ದೇವಲ್ವ, ಈಗ ಅವನಿಗೆ ಮಿಡ್ ಟರ್ಮು SA 1 exam ಮುಗೀತು. ಇವತ್ತು ಗುರುವಾರ ಬಿಟ್ಟು ಬರೋದಕ್ಕೆ ಹೋಗಿದ್ದಾರೆ ಹಸ್ಬೆಂಡು. ಅವನು ಹೋಗುವಾಗ ತುಂಬಾ ಹಿಂಸೆ ಮಾಡಿಬಿಡ್ತಾನೆ ಅಂತಲೇ ಹೇಳ್ಬೋದು. ಹೋಗಲ್ಲ ಅಂತ ಹೇಳಲ್ಲ, ಹೋಗ್ತೀನಿ, ಈಗ ಹೋಗಲ್ಲ ಆಮೇಲೆ ಹೋಗ್ತೀನಿ, ನಾಳೆ ಹೋಗ್ತೀನಿ, ಈ ಥರ ಹಠ ಮಾಡ್ತಿರ್ತಾನೆ. ಅವನು ಕಳಿಸಿದ ಮೇಲೆ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಕೆಲಸ ಮಾಡೋ ಮನಸ್ಸೇ ಇರಲಿಲ್ಲ. ಹಾಗಂತ ಸುಮ್ಮನೆ ಇರೋಕ್ಕೂ ಆಗಲ್ಲಲ್ವ. ಆಮೇಲೆ ಮನೆ ಕೆಲಸಗಳೆಲ್ಲ ಮಾಡಿಕೊಂಡೆ. ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂದರು, ಬೇಗ ಹೋಗಿದ್ರಲ್ವ, ಮಗನ ಬಿಟ್ಬಿಟ್ಟು ಹಾಗೆ ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ಅಡುಗೆ ಮಾಡಿದೆ. ನೋಡ್ಬೋದು, ಮೂಲಂಗಿ ಮತ್ತು ಬೇಳೆ ಸಾಂಬಾರು ಮಾಡಿದ್ದೀನಿ, ಹಾಗೆಯೇ ಮುದ್ದೆ ಕೂಡ ಮಾಡಿದ್ದೀನಿ, ಮತ್ತು ರೈಸ್ ಮಾಡಿಟ್ಟಿದ್ದೀನಿ. ಇವತ್ತು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಹಾಗಾಗಿ ನಾನು ಇವಾಗ ಪೂಜೆ ಮಾಡಿದ ಮೇಲೆ ಊಟ ಮಾಡಿದ್ರಾಯಿತು ಅನ್ನ ಅಂತ. ಉಪ್ಪಿಟ್ಟಿತ್ತಲ್ವ, ಅದನ್ನೇ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೂ ಉಪ್ಪಿಟ್ಟು ತಿಂದಿದ್ದೆ, ಈಗ ಉಪ್ಪಿಟ್ಟು ತಿಂದ್ರಾಯಿತು ಅಂತ. ಇವಾಗ ಉಪವಾಸ ಅಂತೂ ಇರೋದಕ್ಕಾಗಲ್ಲ, ಹಾಗಾಗಿ ಉಪ್ಪಿಟ್ಟು ತಿಂತಾಯಿದ್ದೀನಿ. ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ. ಲಾಸ್ಟ್ ಟೈಮೆಲ್ಲ ಹೇಳ್ತಾ ಇರ್ತಿದ್ದೆ, ಆವಾಗ ಆಗಾಗ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ.
ಎಂತ ಮಾಡೋದು ಗೊತ್ತಿಲ್ಲ. ಮತ್ತು ಸಂಜೆ ಅನ್ನೋದ್ರೊಳಗೆ ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ನಂದು ಕೆಲಸಗಳನ್ನೆಲ್ಲ ಮಾಡಿಕೊಂಡು ನೋಡ್ಬೋದು. ಸಂಜೆಗೆ ನಾನು ಎಲ್ಲ ದೇವ್ರ ಸಾಮಾನು ಎಲ್ಲ ತೊಳ್ಕೊಂಡು, ಇದು ಗುರುವಾರ ನವರಾತ್ರಿ ಫಸ್ಟ್ ಡೇ ಅಂತಲೇ ಹೇಳ್ಬೋದು. ನಾನು ಕೂಡ ಸಿಂಪಲ್ಲಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತು ಸಂಜೆ ಮಾಡಿಬಿಟ್ಟು ನಾಳೆಯಿಂದ ಬೆಳಗ್ಗೆ ಮಾಡಿದ್ರಾಯಿತು ಅಂತ. ಇವತ್ತೆಲ್ಲ ದೇವ್ರ ಸಾಮಾನು ತೊಳೆಯೋದಿತ್ತಲ್ವ, ಹಾಗಾಗಿ ಲೇಟ್ ಆಗುತ್ತೆ, ಬೆಳಗ್ಗೆ ಆಗಲ್ಲ. ಮಗ ಕೂಡ ಬೇಗ ಹೋಗ್ತಾ ಇದ್ದ, ಹಾಗಾಗಿ ಪೂಜೆ ಸಂಜೆ ಮಾಡಿದ್ದೀನಿ. ನೋಡ್ಬೋದು ನಮ್ಮ ಮನೆ ಸಿಂಪಲ್ ಪೂಜೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನವರಾತ್ರಿಯ ಮೊದಲನೇ ಪೂಜೆ ಇದು. ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ 2 ತುಪ್ಪದ ದೀಪನ ಅಂಟಿಸಿದ್ದೀನಿ. ಕಾಮಾಕ್ಷಿ ದೀಪನ ಪೂಜೆ ಮಾಡಿ ದೀಪ ಕೂಡ ಅಂಟಿಸಿದ್ದೀನಿ. ನೈವೇದ್ಯಕ್ಕೆ 2 ಬಾಳೆಹಣ್ಣು ಹಾಲನ್ನು ಇಟ್ಟಿದ್ದೀನಿ. ಸಿಂಪಲ್ಲಾಗಿ ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಹೊಸ್ತಿಲು ಪೂಜೆ, ತುಳಸಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಮನಸ್ಸಿಗೇನೋ ಒಂಥರ ಸಮಾಧಾನ, ನೆಮ್ಮದಿ ಆಗುತ್ತಲ್ವ. ನನಗೆ ತುಂಬ ಖುಷಿ ಆಯಿತು, ಏನೋ ಸಮಾಧಾನ ಅನಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ಬಂದು 9 ಗಂಟೆ ಆಗಿದೆ. 9 ಗಂಟೆ ಆದಮೇಲೆ ನಾನು ಅಡುಗೆ ಮನೆಗೆ ಬಂದೆ. ನೋಡ್ಬೋದು ಇವಾಗ ಅಡುಗೆ ಇದೆ, ಸಾಂಬಾರೆಲ್ಲ ಇತ್ತು. ಹಾಗೆ ಇನ್ನೂ ಸ್ವಲ್ಪ ಮುದ್ದೆ ಮಾಡೋಣ ಅಂತ ಹಸ್ಬೆಂಡಿಗೆ ಅಷ್ಟೇ. ಅನ್ನ ಕೂಡ ಇದೆ ಮಧ್ಯಾಹ್ನ ಮಾಡಿದ್ದು, ಏನೂ ಅಡುಗೆ ಮಾಡೋದಿಲ್ಲ, ಸ್ವಲ್ಪ ಮುದ್ದೆ ಮಾಡಿದ್ರೆ ಆಯಿತು. ಇವಾಗ ಟೈಮ್ ಬಂದು 9 ಗಂಟೆ ಆಗಿದೆ. ಹಸ್ಬೆಂಡ್ ಬರೋದು ಲೇಟು, ಅವರಿಗೆ ಬಿಸಿ ಬಿಸಿದು ಮುದ್ದೆ ಮಾಡೋಣ ಅಂತ ಇಟ್ಟಿದ್ದೀನಿ. ಈಗ ನಾನು ನನ್ನ ಮಗ ಇಬ್ಬರೇ ಊಟ ಮಾಡ್ತಿದ್ದೀವಿ. ಹಸ್ಬೆಂಡ್ಗೆ ಫೋನ್ ಮಾಡಿದ್ವಿ, ನಾನು ಬರೋದು ಲೇಟು, ನೀವು ಊಟ ಮಾಡಿ ಅಂದರು. ಹಾಗಾಗಿ ನಾನು ಇವತ್ತು ಬೇಗನೆ ಊಟ ಮಾಡ್ತಾಯಿದ್ದೀವಿ ಇಬ್ಬರು. ಇವತ್ತಿನ ನನ್ನ ದಿನಚರಿ ಹೀಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.